यहाँ पे अगर दम है तो यहाँ पे प्रधानमंत्री बोल दे कि ट्रंप झूठ बोल रहे हैं।
ಲೋಕಸಭೆಯ ಮುಂಗಾರು ಅಧಿವೇಶನದಲ್ಲಿ ಹೆಚ್ಚು ಚರ್ಚೆಯಾಗಿದ್ದು, ಸುದ್ದಿಯಾಗಿದ್ದು ಆಪರೇಷನ್ ಸಿಂಧೂರ್ ಬಗೆಗಿನ ಚರ್ಚೆಯ ವಿಚಾರ. ಆಪರೇಷನ್ ಸಿಂಧೂರ್ ವಿಚಾರವನ್ನ ವಿಪಕ್ಷಗಳು ಒಂದಷ್ಟು ಪ್ರಶ್ನೆ ಮೂಲಕ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನವನ್ನ ಮಾಡಿದ್ವು. ಆದರೆ ಮೋದಿ ನೇತೃತ್ವದ NDA ಸರ್ಕಾರ ಅದಕ್ಕೆ ತಿರುಗೇಟು ನೀಡೋ ಪ್ರಯತ್ನವನ್ನು ಕೂಡ ಮಾಡ್ತು.
In where Operation Sindoor is concerned, there has been, the world sees what it is about. The world realizes this is a fight against terrorism. It is felt that India has acted responsibly but firmly.
So ಲೋಕಸಭೆಯಲ್ಲಿ 2 ದಿನ ಆಪರೇಷನ್ ಸಿಂಧೂರ್ ವಿಚಾರದ ಬಗ್ಗೆನೇ ಚರ್ಚೆ ಆಯಿತು. ಈ ಚರ್ಚೆಗೆ ಸಂಬಂಧಪಟ್ಟ ಹಾಗೆ ವೀಕ್ಲಿ ವೈಬ್ ಒಂದು ಸಮೀಕ್ಷೆಯನ್ನ ನಡೆಸಿದೆ, ಒಂದು ರಿಪೋರ್ಟ್ ಕೂಡ ಕೊಟ್ಟಿದೆ. ಈ ಆಪರೇಷನ್ ಸಿಂಧೂರ್ ಚರ್ಚೆಯಲ್ಲಿ ಗೆದ್ದಿದ್ ಯಾರು ಅನ್ನೋದ್ರ ಬಗ್ಗೆ ಮೋದಿ ಕೂಡ ಅದ್ರ ಬಗ್ಗೆ ಮಾತನಾಡಿದ್ರು, Rahul Gandhi ಕೂಡ ಅದ್ರ ಬಗ್ಗೆ ಟೀಕೆಯನ್ನ ಮಾಡಿದ್ರು. ಇದ್ರ ಬಗ್ಗೆ ವೀಕ್ಲಿ ವೈಬ್ ಒಂದು ಸಮೀಕ್ಷೆಯನ್ನ ನಡೆಸಿ ವರದಿಯನ್ನ ಕೊಟ್ಟಿದೆ. ಸೊ ಈ ರಿಪೋರ್ಟ್ ಪ್ರಕಾರ ಯಾರು ಗೆದ್ರು ಹಾಗಾದ್ರೆ ಆಪರೇಷನ್ ಸಿಂಧೂರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋ ಸಂದರ್ಭದಲ್ಲಿ ಅನ್ನೋದನ್ನ ನೋಡೋದಾದ್ರೆ ಒಂದಷ್ಟು ಮಂದಿಯನ್ನ ಸಮೀಕ್ಷೆಗೆ ಒಳಪಡಿಸಲಾಯಿತು. ಇದ್ರ ಬಗ್ಗೆ ಜನರ ಮನಸ್ಸಲ್ಲಿ ಏನಿದೆ ಅನ್ನೋ ಪ್ರಶ್ನೆಗಳಿಗೆ ಒಂದಷ್ಟು ಉತ್ತರ ಕೂಡ ಸಿಕ್ಕಿದೆ. ಸೊ ಈ ರಿಪೋರ್ಟ್ ಕೂಡ ಈಗ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಇಲ್ಲಿ ಮೋದಿ ನೇತೃತ್ವದ NDA ಸರ್ಕಾರ ಸಂಸತ್ನಲ್ಲಿ ಆಪರೇಷನ್ ಸಿಂಧೂರ್ ವಿಚಾರವಾಗಿ ಚರ್ಚೆಯನ್ನ ಮಾಡಿ ಉತ್ತರ ಕೊಡುವಲ್ಲಿ ಮೇಲುಗೈ ಸಾಧಿಸಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸಿದ್ರು ಕೂಡ ಇಲ್ಲಿ ವಿಪಕ್ಷ ಇದನ್ನ ತೆಗೆದುಕೊಂಡು ಹೋದ ರೀತಿಗೆ ಒಂದಷ್ಟು ಯುವಕರು, ಮಹಿಳೆಯರು ಮೆಚ್ಕೊಂಡಿದ್ದಾರೆ ಅಂತಾನೆ ಈ ಸಮೀಕ್ಷೆ ಹೇಳ್ತಾ ಇದೆ.
बहुत बड़ा हमला करने वाला है, ये उन्होंने मुझे बताया। मेरा जो जवाब था, जिनको समझ नहीं आता है उनको तो नहीं आएगा। मेरा जवाब था, अगर Pakistan का ये इरादा है तो उसे बहुत महंगा पड़ेगा। ये मैंने अमेरिका के उपराष्ट्रपति को कहा।
ಆಪರೇಷನ್ ಸಿಂಧೂರ್ ಚರ್ಚೆಯಲ್ಲಿ ಮೋದಿ ಭಾಗಿಯಾಗಿ ಮಾತನಾಡಿದ್ರು. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಭಾರತದ ಮೇಲೆ ದಾಳಿ ಮಾಡುವುದಕ್ಕೆ Pakistan ಸಂಬಂಧಿತ ವಿಷಯಗಳನ್ನೇ ಅವಲಂಬಿಸಿರೋದನ್ನ ಕಾಂಗ್ರೆಸ್ ಮುಂದುವರಿಸಿದೆ ಅಂತಾನೂ ಕಿಡಿಕಾರಿದ್ರು. Rahul Gandhi ಪಕ್ಷ ಹಾಗೆ ಅದರ ಮಿತ್ರ ಪಕ್ಷಗಳು ಭಾರತ ಮತ್ತು ಅದರ ಸೇನೆ ವಿರುದ್ಧ Pakistan ದ ತಪ್ಪು ಮಾಹಿತಿ ಅಭಿಯಾನಕ್ಕೆ ಬಲಿಯಾಗಿದ್ದಲ್ಲದೆ ಅವರ ವಕ್ತಾರ ರೀತಿಯಲ್ಲಿ ಈ ಸುದ್ದಿಯನ್ನ ಹರಡ್ತಾ ಇದ್ರು ಅಂತಾನೂ ಕಿಡಿಕಾರಿದ್ರು. ಇನ್ನು Amit Shah ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಯಾಕೆಂದ್ರೆ ಇಲ್ಲಿ ಪದೇ ಪದೇ ಕದನ ವಿರಾಮದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ದಂಥ ವಿರೋಧ ಪಕ್ಷಗಳ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು.
जिन्होंने बैसरन घाटी में प्रवासियों को, नागरिकों को मारा था, ये तीनों आतंकवादी ये थे और तीनों मारे गए।
Pahalgam ದಾಳಿಗೆ ಕಾರಣರಾಗಿರೋ ಪಾಕಿಸ್ತಾನಿ ಬೆಂಬಲಿತ ಭಯೋತ್ಪಾದಕರನ್ನ ಧ್ವಂಸ ಮಾಡೋ ಉದ್ದೇಶದಿಂದ ಭಾರತ ಸರ್ಕಾರ ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಜೊತೆಗೆ ಆಪರೇಷನ್ ಮಹಾದೇವ್ ಅನ್ನೋ ಎರಡು ಕಾರ್ಯಾಚರಣೆಯನ್ನ ಮಾಡ್ತು. ಈ ಮೂಲಕ ಭಯೋತ್ಪಾದಕರನ್ನ ಹೊಡೆದುರುಳಿಸಿರೋ ಗುರಿ ಭಾರತ ಸೇನೆ ಮೇಲಿತ್ತು. ಜೊತೆಗೆ ಆಪರೇಷನ್ ಮಹಾದೇವ್ ಮೂಲಕ ಮೂವರು ಮೋಸ್ಟ್ ವಾಂಟೆಡ್ ಉಗ್ರರನ್ನು ಕೂಡ ಹತ್ಯೆ ಮಾಡಲಾಯಿತು. ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವನ್ನ ತೆಗೆದುಕೊಂಡ್ವಿ ಅಂತ ಹೇಳಿದ್ರು.
उर्फे फैजल जट, अफगान और जिब्रान, 3 आतंकवादी सेना, सीआरपीएफ और जम्मू कश्मीर पुलिस के संयुक्त अभियान में Operation Mahadeva में मारे गए। और माननीय अध्यक्ष जी, ये जो सुलेमान है, ये श्रेणी का लश्कर तोयबा का कमांडर था। पहलगाम हमले में और गगनगीर आतंकी हमले में वो लिप्त था। इसके ढेर सारे सबूत हमारी एजेंसियों के पास है।
ಇನ್ನು ಈ ವಿಚಾರದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ Mallikarjun Kharge ಅವರು ಕೂಡ ಹೇಳಿದ್ರು. ಯಾಕಂದ್ರೆ ಪೆಹಲ್ಗಾಮ್ ದಾಳಿ ಆದ್ಮೇಲೆ ಇದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳೋ ಸಲುವಾಗಿ ಭಾರತೀಯ ಸೇನೆ ಒಂದಷ್ಟು ಕ್ರಮಗಳಿಗೆ ಮುಂದಾಯಿತು, ಕಾರ್ಯಾಚರಣೆಯನ್ನ ನಡೆಸಿತು. ಆದ್ರೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಸರ್ವಪಕ್ಷ ನಿಯೋಗಗಳ ಸಭೆ ಕರೆಯಲಾಯಿತು. ಈ ಸಭೆಗೆ ಪ್ರಧಾನಿ ಮೋದಿಯವರು ಯಾಕೆ ಹಾಜರಾಗಲಿಲ್ಲ? ಕದನ ವಿರಾಮ ಯಾಕಾಯ್ತು? ಈ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಏನೇನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮೋದಿಯವರು ಭಾಗಿಯಾಗಲಿಲ್ಲ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋ ಮೂಲಕ ಕಿಡಿಕಾರಿದ್ರು.
समझौता किया तभी ये युद्ध थमा न, ये
Leader of the house, the leader. Thank you.
युद्ध स्टॉप जो हुआ मेरे वजह से हुआ।
Please.
अरे देश के साथ ये अपमानजनक है, एक बाहर का आदमी।
Sir, sir, no. Leader of the house.
शांत रहिए।
Please, please,
देखिए, तर्क में अपनी ताकत होती है, चिल्लाने की जरूरत नहीं होती।
please, the leader, no.
ಇನ್ನು Rahul Gandhi ಅವರು ಕೂಡ ಈ ವಿಚಾರದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿದ್ರು. ಜನರ ಜೀವ ಉಳಿಸೋ ಬದಲು ಸರ್ಕಾರ ಆಪರೇಷನ್ ಸಿಂಧೂರವನ್ನ ರಾಜಕೀಯ ಲಾಭ ಪಡೆಯೋದಕ್ಕೆ ಬಳಸ್ಕೊಳ್ತಾ ಇದೆ ಅಂತ ಹೇಳಿದ್ರು. ಪೆಹಲ್ಗಾಮ್ ವಿಚಾರದಲ್ಲಿ ಒಂದೇ ಒಂದು ದೇಶ Pakistan ವನ್ನ ಖಂಡಿಸಿಲ್ಲ, ಬದಲಿಗೆ ಭಯೋತ್ಪಾದನೆಯನ್ನ ಖಂಡಿಸಿದ್ವು. ಇದು ನಮ್ಮ ದೇಶದ ಬಗ್ಗೆ ಅವರಿಗಿರೋ ಮನೋಭಾವ ತೋರಿಸುತ್ತೆ. ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಪೆಹಲ್ಗಾಮ್ ದಾಳಿಗೆ ಪರೋಕ್ಷ ಕಾರಣ. ಆ ವ್ಯಕ್ತಿಯನ್ನ ಶ್ವೇತಭವನಕ್ಕೆ ಕರೆದು ಅಮೆರಿಕ ಅಧ್ಯಕ್ಷ ಟ್ರಂಪ್ ಆತಿಥ್ಯ ಕೊಟ್ಟರು. ಆದರೆ ಇದ್ರ ಬಗ್ಗೆ ಭಾರತ ಸರ್ಕಾರ ಅಮೆರಿಕ ಅಧ್ಯಕ್ಷರನ್ನ ಟೀಕೆ ಮಾಡಲಿಲ್ಲ ಅಂತ ಕಿಡಿಕಾರಿದ್ರು. ಹಾಗೆ ಮೋದಿಯವರ ನಡೆ ಬಗ್ಗೆ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ರು.
50% भी है इंदिरा गांधी का तो यहां बोल दे।
अगर दम है, अगर सचमुच में दम है, तो आज शाम यहां प्रधानमंत्री को कह देना चाहिए, Donald Trump is a liar, झूठ बोल रहा है Donald Trump. You told them that we will not hit military targets. You told them we do not want escalation. Speaker sir, you imagine, दो लोगों के बीच में लड़ाई हो रही है, दो लोगों के बीच में लड़ाई हो रही है, एक आदमी जाके दूसरा को घूंसा मारता है और फिर कहता है देखिए मैंने घूंसा मार दिया, अब एस्केलेशन नहीं कीजिए। मतलब आपने Pakistan को डायरेक्टली अपनी पॉलिटिकल will बता दी कि आपके पास लड़ने की पॉलिटिकल will है ही नहीं, कि आप लड़ना ही नहीं चाहते हो। और ये डिफेंस मिनिस्टर ने कहा है कि हमने, डिफेंस मिनिस्टर यहां हाउस में कह रहे कि हमने Pakistan से जाके कहा।
ಇನ್ನು ಪ್ರಿಯಾಂಕಾ ಗಾಂಧಿ ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಯಾಕೆಂದ್ರೆ ರಕ್ಷಣಾ ಸಚಿವರು 1 ಗಂಟೆ ಭಾಷಣ ಮಾಡಿದ್ರು, ಅದರಲ್ಲಿ ಅವರು ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ್ರು. ಆದ್ರೆ ಒಂದು ವಿಷಯವನ್ನ ಮಾತ್ರ ಪ್ರಸ್ತಾಪ ಮಾಡಲಿಲ್ಲ. ಪೆಹಲ್ಗಾಮ್ ದಾಳಿಯಲ್ಲಿ 26 ಭಾರತೀಯರನ್ನ ಗುಂಡಿಕ್ಕಿ ಕೊಂದಿದ್ದು ಹೇಗೆ, ಈ ದಾಳಿ ಹೇಗೆ ಮತ್ತು ಯಾಕೆ ಸಂಭವಿಸಿತು ಅನ್ನೋ ಪ್ರಶ್ನೆಗೆ ಅವರು ಉತ್ತರ ಕೊಡಲಿಲ್ಲ ಅಂತ ಕೂಡ ಕಿಡಿಕಾರಿದ್ದಾರೆ.
ये लोग वहां पे इस सरकार के भरोसे गए और इस सरकार ने उन्हें भगवान भरोसे छोड़ दिया। मैं पूछना चाहती हूं, ये किसकी जिम्मेदारी थी? इस देश के नागरिकों की सुरक्षा की जिम्मेदारी किसकी है? क्या इस देश के प्रधानमंत्री की नहीं है? क्या इस देश के गृह मंत्री की नहीं है? क्या इस देश के रक्षा मंत्री की नहीं है?
ಸೊ ಈ ಥರದ ಒಂದು ಚರ್ಚೆಗೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟ್ ಬಂದಿದೆ, ವೀಕ್ಲಿ ವೈಬ್ ಮಾಡಿರುವಂತಹ ರಿಪೋರ್ಟ್ ಅದು. ಒಂದಷ್ಟು ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿದೆ ಈ ಚರ್ಚೆಯ ಬಗ್ಗೆ. ಇಲ್ಲಿ NDAಗೆ 43.4% ಮಂದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರೆ, ವಿಪಕ್ಷಗಳಿಗೆ 33.6%ನಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ. ಇದರಲ್ಲಿ ಪುರುಷರ ಸಂಖ್ಯೆ 48% ಇದ್ರೆ ಮಹಿಳೆಯರ ಸಂಖ್ಯೆ 39%ನಷ್ಟಿತ್ತು. ಇನ್ನು ಮೋದಿ ನೇತೃತ್ವದ NDA ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರೋರು 35 ವರ್ಷದವರಲ್ಲಿ 52% ಇದ್ರೆ, 18ರಿಂದ 34 ವರ್ಷದ ಮಂದಿ 33%ನಿಂದ 36%ನಷ್ಟಿದ್ದಾರೆ. ಇನ್ನು Rahul Gandhi ಅವರ ಭಾಷಣ ಜೊತೆಗೆ ಮೋದಿಯವರ ಭಾಷಣಕ್ಕೆ ಯಾವ ರೀತಿ ಮೆಚ್ಚುಗೆ ವ್ಯಕ್ತವಾಗಿದೆ ಅನ್ನೋದಾದ್ರೆ, ಇಲ್ಲಿ ಮೋದಿಗೆ 34.4% ಮಂದಿ ಮೋದಿ ಭಾಷಣವನ್ನ ಮೆಚ್ಕೊಂಡಿದ್ರೆ, Rahul Gandhi ಅವರ ಭಾಷಣವನ್ನ 27.2%ನಷ್ಟು ಮಂದಿ ಒಪ್ಕೊಂಡಿದ್ದಾರೆ. ಇನ್ನು ಪ್ರಿಯಾಂಕಾ ಗಾಂಧಿ ಅವರ ಭಾಷಣವನ್ನ 12.4%ನಷ್ಟು ಮಂದಿ ಬೆಂಬಲ ಕೊಟ್ಟಿದ್ದಾರೆ. ಜೊತೆಗೆ ಒಂದಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿವೆ. ಅದೇನಂತಂದ್ರೆ, ಈ ಆಪರೇಷನ್ ಸಿಂಧೂರ್ ವಿಚಾರವಾಗಿಯೇ 2 ದಿನ ಕಾಲಹರಣ ಮಾಡಿಬಿಟ್ರು ಅನ್ನೋ ಒಂದು ವಿಚಾರ. ಹಾಗೆ ಇದು ಗುಣಮಟ್ಟದ ಚರ್ಚೆ ಆಗಿರಲಿಲ್ಲ, ಕೇವಲ ಇದು ರಾಜಕೀಯ ಭಾಷಣವಾಗಿತ್ತು ಅಂತ 25.5% ಮಂದಿ ಹೇಳಿದ್ರೆ, ಕಳಪೆಯದ್ದಾಗಿತ್ತು ಇದು ಅಂತ 15.2% ಮಂದಿ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಆಪರೇಷನ್ ಸಿಂಧೂರ್ ವಿಚಾರ ದೇಶದ ಭದ್ರತಾ ಹಿತಾಸಕ್ತಿಗಿಂತ ರಾಜಕೀಯ ಪ್ರೇರಿತವಾಗಿತ್ತು ಅನ್ನೋ ಆರೋಪಗಳು ಕೂಡ ಕೇಳ್ಬರ್ತಾ ಇದೆ. ಸೊ ನಿಮಗೆ ಹೇಗನ್ಸುತ್ತೆ ಆಪರೇಷನ್ ಸಿಂಧೂರ್ ವಿಚಾರದ ಬಗ್ಗೆ? ಸರ್ಕಾರ ಕೊಟ್ಟ ಉತ್ತರ, ವಿಪಕ್ಷಗಳ ಪ್ರಶ್ನೆಗೆ ಉತ್ತರ ಸಿಕ್ತಾ? ಹಾಗೇನೆ ಸರ್ಕಾರದ ಸಮರ್ಥನೆಯ ಬಗ್ಗೆ ನಿಮ್ಮ ಉತ್ತರವನ್ನ, ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.